ಕಾರ್ಯಕ್ರಮದ ರೂಪುರೇಷೆಯನ್ನು ವ್ಯವಸ್ಥಾಪಕರಾದಂಥ ಎಚ್ ಕೆ ಮುತ್ತಪ್ಪ ಅವರಿದ್ದಾರೆ, ಜೆ ಆರ್ ದಾಮೋದರ ಇದ್ದಾರೆ, ಆರ್ ನಾರಾಯಣ ಸ್ವಾಮಿ ಇದ್ದಾರೆ, ಸಿ ಮುತ್ತಪ್ಪ ಇದ್ದಾರೆ, ವಿ ವೆಂಕಟೇಶ್ ಇದ್ದಾರೆ. ನಾವೆಲ್ಲ ಇವತ್ತು ಆರ್ ನಾರಾಯಣ ಸ್ವಾಮಿ ಇದ್ದಾರೆ. ಎಲ್ರು ಇವತ್ತು ವೇದಿಕೆಯಿಂದ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಅಡಿಯಲ್ಲಿ ಬನಶಂಕರಿ ತಾಯಿಯ ಸನ್ನಿಧಾನದಲ್ಲಿ ಸಾಮೂಹಿಕ ವಿವಾಹವನ್ನು ಆಯೋಜಿಸ್ಕೊಂಡು ಬಂದಿದ್ದೀವಿ. ಇವತ್ತು ತಮ್ಮ ಕೈನ ಇಪ್ಪತ್ತೈದನೇ ವರ್ಷ ಮುಗಿಸಿ ಇಪ್ಪತ್ತಾರನೇ ವರ್ಷಕ್ಕೆ ಆಸಕ್ತಿ ಉಳ್ಳ ವಧುವರರು ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಪೋಷಕರ ಜೊತೆಲಿ ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಕೈನ ಇವತ್ತು ವಿನಂತಿ ಮಾಡೋದಕ್ಕೆ ಬಂದಿದ್ದೀವಿ. ಕಡೆ ದಿನಾಂಕ ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ವಿವಾಹ ಫೆಬ್ರವರಿ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತದೆ. ಕೊನೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಕೊನೆ ದಿನಾಂಕವರೆಗೂ ನೋಂದಾಯಿಸ್ಕೊಳ್ಬೋದು. ವಯೋಮಿತಿ, ಸರ್ಕಾರದ ದಾಖಲಾತಿಗಳೊಂದಿಗೆ ಆಸಕ್ತಿ ಉಳ್ಳ ಬಡತನ ಮತ್ತು ಮಧ್ಯಮ ವರ್ಗದ ರೇಖೆಯಲ್ಲಿರ್ತಕ್ಕಂಥ, ಇದಕ್ಕೆ ಜಾತಿ ಮತ ಭೇದ ಯಾವುದೇ ಇಲ್ಲ, ಎಲ್ಲರೂ ಬಂದು ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸೋಕ್ಕೆ ಮುಕ್ತವಾದ ಆಹ್ವಾನವನ್ನು ವೇದಿಕೆ ಎಲ್ಲ ವ್ಯವಸ್ಥಾಪಕರು ಕೊಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಕೈನ ವಿನಂತಿ ಮಾಡೋದಿಷ್ಟೇ, ಬಡತನ ಮತ್ತು ಮಧ್ಯಮ ವರ್ಗದ ರೇಖೆಯಲ್ಲಿರ್ತಕ್ಕಂಥ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿರ್ಬೋದು, ಅದಕ್ಕೆ ಆಸಕ್ತಿ ಉಳ್ಳವರು ಈ ದಿನಾಂಕದೊಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖೇನ ವಿನಂತಿಯನ್ನು ಮಾಡ್ತೀವಿ. ಆರ್ ಅಶೋಕ್ ಅವರ ಅಧ್ಯಕ್ಷತೆಯಲ್ಲೇ ನಡ್ಕೊಂಡ್ಬರ್ತಾ ಇದೆ. ಅವತ್ತಿನ ದಿವಸ ಮಾನ್ಯ ನಾವಿದಕ್ಕೆ ಪಕ್ಷ ಇಲ್ಲ, ಕಾಂಗ್ರೆಸ್ಸಿಂದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರನ್ನ ಪ್ರತಿ ವರ್ಷ ಕರಿತೀವಿ, ಜೆ ಡಿ ಎಸ್ ಇಂದ ಟಿ ಎಸ್ ಸರವಣ ಅವ್ರನ್ನು ಕರಿತೀವಿ, ರಮೇಶ್ ಗೌಡ್ರನ್ನು ಕರಿತೀವಿ, ದೇವೇಗೌಡರು ಬಂದಿದ್ದಾರೆ ಒಂದ್ಸಾರಿ. ಈ ಥರ ನಾವು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡ್ತಾ ಇರ್ತಕ್ಕಂಥ ಆ ಕಾರ್ಯಕ್ರಮದಲ್ಲಿ ಮೂರು ಪಕ್ಷದ ಯಾವತ್ತೂ ಅವ್ರು ಯಾರು ಅವೈಲಬಲ್ ಇರ್ತಾರೆ ಒಬ್ಬ ನಾಯಕರನ್ನ ಅವ್ರನ್ನ ಕರೆಯುವಂಥ ಒಡಂಬಡಿಕೆಯನ್ನು ನಮ್ಮ ವೇದಿಕೆ ಮಾಡ್ಕೊಂಡ್ ಬಂದಿದೆ. ಅದು ಕರಿತೀವಿ, ಸ್ವಾಮೀಜಿಗಳು ಕರಿತೀವಿ, ಯಾರು ಯಾರು ಸಾನ್ನಿಧ್ಯನ ವಹಿಸಿ ಅಂತೇಳಿ ಒಬ್ಬರನ್ನ ಸ್ವಾಮೀಜಿಯನ್ನು ವಿನಂತಿ ಮಾಡ್ತೀವಿ. ವಿವಾಹದಲ್ಲಿ ನೋಂದಾಯಿಸ್ಕೊಳ್ಳೋದಕ್ಕೆ ಕಡೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಕಡೆ ದಿನ ಆಗಿದೆ. ಅದಕ್ಕೆ ನೋಂದಾಯಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಸಿಲುಕಬಾರ್ದು.
ಆಸಕ್ತಿ ಉಳ್ಳ ವಧುವರರು, ಬಡತನ ಮಧ್ಯಮ ರೇಖೆಯಲ್ಲಿರ್ತಕ್ಕಂಥ ಜಾತಿ ಭೇದ ಮತ ಇಲ್ಲ, ಎಲ್ಲರೂ ಇದರಲ್ಲಿ ಭಾಗವಹಿಸಿ ಸರಳವಾಗಿ ಉಚಿತ ಸಾಮೂಹಿಕ ವಿವಾಹವನ್ನು ನೆರವೇರಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಮುಕ್ತರಾಗಿ ತಾಯಿಯ ಸನ್ನಿಧಾನದಲ್ಲಿ ಎಲ್ಲಿ ಮದುವೆ ಆದ್ರಿ ಅಂದರೆ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಮದುವೆ ಆದ್ರಿ ಅಂತ ಇಡೀ ಜೀವನ ಪೂರ ಅವ್ರಿಗೆ ನೂರು ವರ್ಷ ಆಯುಸ್ ಕೊಟ್ಟಿರ್ಬೋದು. ಅಷ್ಟು ವರ್ಷ ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ನನ್ನ ಮದುವೆ ನನ್ನ ಎಲ್ಲ ಆಯಿತು ಬನಶಂಕರಿ ತಾಯಿ ಸನ್ನಿಧಾನ ಅಂತ ನೆನಪಿನ ಶಾಶ್ವತ ನೆನೆಯುವಂಥ ಕಾರ್ಯಕ್ರಮ ಇದು. ಸಮಾಜದಲ್ಲಿ ಸೇವೆಗಿಂತ ಒಂದು ಉತ್ತಮವಾದಂಥ ಸೇವೆ ಅಂತ ನಾವು ಭಾವಿಸಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ನಾವೆಲ್ಲ ವೇದಿಕೆ ವ್ಯವಸ್ಥಾಪಕರು ಮಾಡ್ತಾ ಇದ್ದೀವಿ. ಅದಕ್ಕೆ ಆಸಕ್ತಿ ಉಳ್ಳ ವಧುವರರು, ಪೋಷಕರು ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ವೇದಿಕೆ ಪರವಾಗಿ ನಮ್ಮೆಲ್ಲ ವ್ಯವಸ್ಥಾಪಕರಾದಂಥ ಮುತ್ತಪ್ಪನವರು, ದಾಮೋದರ ನಾಯ್ಡು, R Narayana Swamy, C Muthappa, S K Nataraj ಅವ್ರ ಮುಖೇನ ನಾನು ವಿನಂತಿಯನ್ನು ಮಾಡ್ತೀನಿ. ಹುಡುಗಿಗೆ, ಹೆಣ್ಣು ಮಗಳಿಗೆ ವಯಸ್ಸಿನ ದೃಢೀಕರಣ ಪತ್ರ, S L C marks card ಇರ್ಬೋದು, ಟಿ ಸಿ ಇರ್ಬೋದು, ಅಥವಾ ವೋಟರ್ I D ಇರ್ಬೋದು, ಅಥವಾ health certificate, fitness certificate, government ಹಾಸ್ಪಿಟ್ಲಲ್ಲಿ ಸರ್ಟಿಫಿಕೇಟ್ ಆಗಿರ್ಬೋದು, ಅದನ್ನು ಕೊಡಬೇಕು. ಹುಡುಗ ಇಪ್ಪತ್ತೊಂದು ವರ್ಷ ಆಗಿರೋದಕ್ಕೆ ಸೇಮ್ ಎಸ್ ಎಲ್ ಸಿ ಓದಿದರೆ ಟಿ ಸಿ, ಮಾರ್ಕ್ಸ್ ಕಾರ್ಡು ಅಥವಾ D L, voter I D, Aadhaar card plus ಸರ್ಕಾರದ ಆರೋಗ್ಯ ಇಲಾಖೆಯಿಂದ ವಯಸ್ಸಿನ ದೃಢೀಕರಣ ಪತ್ರ. ತಂದೆ ತಾಯಿ ಅಥವಾ ಪೋಷಕರು ಯಾರೇ ಇರ್ಬೋದು, ಅವ್ರ ಜೊತೆಲಿ ಬಂದು ನೋಂದಾಯಿಸ್ಕೊಳ್ಬೇಕು. ನೋಂದಾಯಿಸ್ಕೊಳ್ಳೋದಕ್ಕೆ ನಾವು ಸರ್ಕಾರದ ಸೂಚನೆಯಂತೆ ನಿರ್ಣಯ.
मधुरं नयनं मधुरं हसितम्।